Go to Mantralaya.
Hello everyone, welcome to Abhigna wellbeing. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಆ್ಯಂಡ್ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇದು ನಮ್ಮ ಮೊದಲನೇ ಲಾಂಗ್ ವಿಡಿಯೋ ಆಗಿದೆ. ತುಂಬ ಜನ ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಹೋಗ್ಲಿಕ್ಕೆ ಆಗಿರೋದಿಲ್ಲ. ನನ್ನ ಮೊದಲನೇ ಲಾಂಗ್ ವಿಡಿಯೋನ ನಾನು ರಾಯರ ವೀಡಿಯೋಸ್ ಮೂಲಕನೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹೋಗಿದ್ದು ನಾವು ಸಂಡೇ ಟೈಮಲ್ಲಿ, ಸ್ಯಾಟರ್ಡೇ ನೈಟ್ ಲೆವೆನ್ ಓ ಕ್ಲಾಕಿಗೆ ನಾವು ಬ್ಯಾಂಗ್ಳೂರಿಂದ ಹೊರಟ್ವಿ, ಯಶವಂತಪುರದಿಂದ. ಇಲ್ಲಿ ನೋಡ್ತಾ ಇರ್ಬೋದು, ಯಶವಂತಪುರ ಜಂಕ್ಷನಿಂದ ನಾವಿವಾಗ ಹೊರಟಿದ್ದೀವಿ. ತುಂಬ ಚೆನ್ನಾಗಿತ್ತು ಜರ್ನಿ. I think ಬಸ್ಗಿಂತ ಹೆಚ್ಚಾಗಿ ಕನ್ವೀನಿಯೆಂಟ್ ಅಂತ ಹೇಳಿದರೆ ಟ್ರೈನ್ ಅಂತ ಹೇಳ್ಬೋದು. ಕಡಿಮೆ ಅಮೌಂಟ್ನಲ್ಲೇ ಆರಾಮಾಗಿ ಜರ್ನಿ ಮಾಡ್ಕೊಂಡು ಹೋಗ್ಬೋದು. ಇವೊಂದು ನಮಗೆ ಸೀಟ್ ಸಿಕ್ಕಲಿಲ್ಲ ಅಂದ್ರೂ ಕೂಡ, because ಅಲ್ಲಿ ವಾಶ್ರೂಮ್ ಫೆಸಿಲಿಟೀಸ್ ಎಲ್ಲ ಇರೋದ್ರಿಂದ. ಕಂಪ್ಲೀಟ್ ಮಂತ್ರಾಲಯ ಹೋಗಿ ಬರೋದಕ್ಕೆ ನಮ್ಮಿಬ್ಬರಿಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಆಯಿತು. ಯಾವ ರೀತಿ ಒಬ್ಬರಿಗೆ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಮಂತ್ರಾಲಯ ನೋಡ್ಕೊಂಡು ಬರ್ಬೋದು ಅನ್ನೋದನ್ನು ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟ್ ನನ್ನ ವೀಡಿಯೋಸ್ಗಳು ನಿಮಗೆ ಬೇಗನೆ ತಲುಪುತ್ತೆ. ಈ ವಿಡಿಯೋ ಮಾಡ್ತಿರೋ ಮೇನ್ ಇಂಟೆನ್ಷನ್ ಅಂತ ಹೇಳಿದ್ರೆ, ಯಾವ ರೀತಿ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆದ್ರೂ ಕೂಡ ಮಂತ್ರಾಲಯನ ನೋಡ್ಕೊಂಡು ಬರ್ಬೋದು ಅಂತ. ಫಾರ್ ಎಕ್ಸಾಂಪಲ್, ನನಗೆ ಒಂದು ಹೋಗುವಾಗ ಒಬ್ಬರು ಪರ್ಸನ್ ನಮ್ಮ ಜೊತೆನೇ ಜರ್ನಿ ಮಾಡ್ತಿದ್ರು. ಅವ್ರು ಕೇಳಿದಾಗ ಅವರು about one lakh thirty thousand salary ತಗೋತಾ ಇದ್ದೀನಿ ಅಂತ ನನಗೆ ಹೇಳಿದರು. ನಾವು ತರ್ಟಿ ತೌಸಂಡ್ ರುಪೀಸ್ ತೊಗೊಂಡು ಕೂಡ ಮಂತ್ರಾಲಯನ ಹೋಗಿ ನೋಡ್ಬೋದು and one lakh thirty thousand ತೊಗೊಂಡವರು ಕೂಡ ಹೋಗ್ಬೋದು. ಯಾವ ರೀತಿ ಅಂತ ಹೇಳಿದರೆ, ಅವರು ಟೆನ್ ತೌಸಂಡ್ ಅಪ್ರಾಕ್ಸಿಮೇಟ್ಲಿ ಹೋಗೋದಕ್ಕೆ ಮಾಡ್ಕೊಂಡು ಆಗಿರುತ್ತೆ ಅವ್ರಿಗೆ. ಆ್ಯಂಡ್ ನಾವು just one thousand six hundred ರುಪೀಸಲ್ಲೇ complete ಆರಾಮಾಗೇ ಹೋಗಿ ಬರ್ತೀವಿ. ಸೊ ಯಾವ ರೀತಿ ಅದನ್ನೆಲ್ಲ ಮೇಂಟೈನ್ ಮಾಡಬೇಕು, ಇಂಪಾರ್ಟೆಂಟಾಗಿ ಮೊದಲನೇ ಟೈಮು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದರೆ ಯಾವ ವಸ್ತುಗಳನ್ನು ಮುಖ್ಯವಾಗಿ ತೆಗೆದುಕೊಂಡು ಹೋಗಬೇಕು, ರಾಯರ ದರ್ಶನ ಮಾಡುವ ಮೊದಲು ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇದೆಯಾ, ಅದರಲ್ಲೂ ಅನ್ನಪ್ರಸಾದ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ ಮಿಸ್ ಮಾಡ್ಕೋಬೇಡಿ. ಯಾವ ಟೈಮಲ್ಲಿ ಅನ್ನಪ್ರಸಾದ ಸಿಗುತ್ತೆ, ಅದರಲ್ಲೂ ಸ್ವತಃ ಸುಬುಧೇಂದ್ರ ತೀರ್ಥ ಸ್ವಾಮಿಯವರೇ ಪ್ರಸಾದವನ್ನು ಮತ್ತು ಮುದ್ರೆಯನ್ನು ಹಾಕ್ತಾರೆ. ಇನ್ನು ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಮುಂದೆ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. Let's get start the video.
ಮೊದಲಿಗೆ ವೇರ್ is my train ಆ್ಯಪಲ್ಲಿ ಲೆವೆನ್ ಫಿಫ್ಟೀನ್ಗೆ ಬೀದರ್ ಎಕ್ಸ್ಪ್ರೆಸ್ ಅನ್ನುವಂತಹ ಟ್ರೈನ್ ಇದೆ. ಅದು ಬಂದ್ಬಿಟ್ಟು ಮೆಜೆಸ್ಟಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ಒನ್ ತರ್ಟಿ ಫೈವ್ ರುಪೀಸ್ ಅಂತ ಹೇಳಿಬಿಟ್ಟು ತೋರಿಸ್ತಾ ಇತ್ತು. ಬಟ್ ಲಕ್ಕಿಲಿ ನಮಗೆ ಅವತ್ತು ಮೆಜೆಸ್ಟಿಕ್ಕಿಂದ ಟ್ರೈನ್ ಕ್ಯಾನ್ಸಲ್ ಆಯಿತು. ಯಶವಂತಪುರದಿಂದ ಹೊರಡೋದಕ್ಕೆ ಸ್ಟಾರ್ಟ್ ಆಗಿದ್ದರಿಂದ ನಮಗೆ ಆರಾಮ್ಸೆ ಆಗಿ ಸೀಟ್ ಸಿಕ್ತು ಆ್ಯಂಡ್ ಆರಾಮಾಗಿ ಮಲ್ಕೊಂಡು ಹೋದ್ವಿ. ಜೀವನದಲ್ಲಿ ಎಷ್ಟೇ ಸ್ಟ್ರೆಸ್ ಇದ್ದರೂ ಕೂಡ ಒಂದೇ ಒಂದು ಸಲ ವೀಕ್ಲಿ ಆರ್ ಮಂತ್ಲಿ ಟ್ವೈಸ್ ಆದರೂ ನಾವು ಟ್ರಿಪ್ ಅಥವಾ ಒಂದು ವೆಕೇಷನ್ ಥರ ಮಾಡಿಕೊಂಡಾಗ ನಮ್ಮ ಸ್ಟ್ರೆಸ್ಗಳನ್ನು ಆಟೋಮೆಟಿಕಲಿ ನಾವು ರೆಡ್ಯೂಸ್ ಮಾಡ್ಕೋಬೋದು ಆ್ಯಂಡ್ ಹೊಸ ಪ್ಲೇಸಸ್ಗಳನ್ನು ನೋಡ್ತಾ ಎಕ್ಸ್ಪ್ಲೋರ್ ಮಾಡ್ಬೋದು. ಟ್ರೈನ್ ಟಿಕೆಟ್ಗೆ one fifty five one fifty five ಥರ ಇಬ್ಬರಿಗೆ ತ್ರೀ ಟೆನ್ ರುಪೀಸ್ ಆಗಿದೆ. ಮೇಜರ್ಲಿ ಡೆಸ್ಟಿನೇಷನ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಅಷ್ಟೇ ಇಂಪಾರ್ಟೆಂಟ್ಲಿ ನಮ್ಮ ವೇ ಆಫ್ ಜರ್ನಿ ಆಗಿರುತ್ತೆ. ಅದನ್ನು ಕೂಡ ನಾವು ತುಂಬಾ ಎಂಜಾಯ್ ಮಾಡಬೇಕು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಪ್ಲೇಸ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಮೂಡ್ಸೀಮೆ. ಆ್ಯಂಡ್ ಈ ಜಾಗದಲ್ಲಿ ಬೆಳೆಯುವಂತಹ ಬೆಳೆಗಳು ಅಂತ ಹೇಳಿದರೆ ಹತ್ತಿ, ಭತ್ತ, ಇವು ಇವುಗಳನ್ನು ಹೆಚ್ಚಾಗಿ ಬೆಳೀತಾರೆ. ನಾವು ಜಿಂಕೆಗಳನ್ನು ಕೂಡ ನೋಡಿದ್ವಿ, ಅದನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. It's really beautiful. ರೈಲು ಇವಾಗ ಮಂತ್ರಾಲಯಂ ರೋಡ್ ಹತ್ರ ಮಾತ್ರ ನಿಲ್ಲಿಸುತ್ತೆ. ಮಂತ್ರಾಲಯಂ ರೋಡಿಂದ ನಾವು ನೆಕ್ಸ್ಟು ಮಂತ್ರಾಲಯಕ್ಕೆ ಆಟೋದಲ್ಲಿ ಹೋಗಬೇಕಾಗತ್ತೆ. ಎಸ್, ನಾವಿವಾಗ ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಬೀದರ್ಗೆ ಹೋಗುತ್ತೆ ಈ ಟ್ರೈನು. ಸೊ ನಾವು ಇಲ್ಲೇ ಇಳ್ಕೊತೀವಿ ಇವಾಗ. ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಎಸ್, ನಾವಿವಾಗ ನಿಂತಿದ್ದೀವಿ, ಹೋಗೋಣ. Let us go. S, ಆಟೋದಲ್ಲಿ ಬಂದ್ವಿ ನಾವಿವಾಗ. ಆಟೋದಲ್ಲಿ ಫಿಫ್ಟಿ ರುಪೀಸ್ ತೊಗೊಂಡ್ರು ಒಬ್ಬರಿಗೆ, ಇಬ್ಬರಿಂದ ಟೆ ಹಂಡ್ರೆಡ್ ರುಪೀಸ್ ಆಯಿತು. Total four hundred and ten rupees ಆಗಿದೆ ಇವಾಗ. ರೈಟಲ್ಲಿ ಕಾಣಿಸ್ತಾ ಇರೋ ಬಿಲ್ಡಿಂಗ್ಸ್ಗಳು ಬಂದ್ಬಿಟ್ಟು ಮಠದಿಂದನೇ ಕೊಡುವಂತಹ ವಸತಿ ಗೃಹಗಳು. ಇದಕ್ಕೆ ನಾವು ಮೊದಲೇ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಅಮೌಂಟ್ ಇಷ್ಟು ಅಂತ ಇರುತ್ತೆ, ಬಟ್ ನಮ್ಗೆ ಆಲ್ ಆಲ್ರೆಡಿ ಅದು ಫಿಲ್ ಅಂತಲೇ ತೋರಿಸುತ್ತೆ ಯಾವಾಗಲೂ ಕೂಡ. ಸೊ ನಾನು ಅದನ್ನು ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ. ನಾವಿವಾಗ ಇಳ್ಕೊಂಡ್ವಿ, ಆಟೋದಿಂದ ಇಳ್ಕೊಂಡು. ನಾವು ಪ್ಲ್ಯಾನ್ ಮಾಡಿದ್ದು ಸ್ಟೇ ಆಗೋದು ಬೇಡ, ಇವತ್ತೇ ಹೊರಡೋಣ ಅಂತ. ಸೊ ನಮಗೆ ಫ್ರೆಶ್ ಅಪ್ ಆಗೋದು ಸಾಕಾಗಿತ್ತು ದೇವರ ದರ್ಶನ ಮಾಡೋದಕ್ಕೆ. ಸೊ ಚೆಕ್ ಮಾಡಿದಾಗ ಅಲ್ಲಿ ಜಸ್ಟ್ ಫ್ರೆಶ್ ಅಪ್ ಕೂಡ ಅವೈಲೇಬಲ್ ಇದೆ ಅಂತ ಹೇಳಿದರು. ಬುಕ್ ಮಾಡೋದಾದರೆ thousand thousand two hundred rupees ಈ ಥರ ಎಲ್ಲ ಸಿಗುತ್ತೆ. ಅದೇ ನಾವು ಫ್ರೆಶ್ ಅಪ್ ಆಗೋದಾದರೆ ತ್ರೀ ಹಂಡ್ರೆಡ್ ರುಪೀಸ್ಗೂ ಕೂಡ ಸಿಗುತ್ತೆ ಅಂತ ಹೇಳಿದರು. ಇಬ್ಬರು ಕೂಡ ತ್ರೀ ಹಂಡ್ರೆಡ್ ರುಪೀಸ್ಗೆ ಫ್ರೆಶ್ ಅಪ್ ಆದ್ವಿ. ಇನ್ನು ಕೆಲವರು ಫ್ರೆಶ್ ಅಪ್ಗೆ ಹಂಡ್ರೆಡ್ ರುಪೀಸ್ ಪರ್ ಹೆಡ್ ಕೂಡ ಇದೆ ಅಂತ ಹೇಳಿದರು. ಅದು ಯಾವ ರೀತಿ ಅಂತ ಹೇಳಿದರೆ, ಮನೆಯಲ್ಲೇ ನೀರಿನ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಮಾಡಿಬಿಟ್ಟು ಅವ್ರಿಗೆ ಫ್ರೆಶ್ ಅಪ್ ಆಗೋ ರೀತಿ ಅವಕಾಶ ಮಾಡಿಕೊಡೋದು. ನೀವಿವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾವು ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಆ್ಯಂಡ್ ಈ ಪ್ಲೇಸ್ ಬಂದ್ಬಿಟ್ಟು ಸ್ವರ್ಗ ಅಂತಲೇ ಹೇಳ್ಬೋದು. ಇನ್ನು ಸಂಜೆ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಟ್ರೈನು ಏಯ್ಟ್ ಓ ಕ್ಲಾಕಿಗೆ ಮಂತ್ರಾಲಯಂ ರೋಡ್ಗೆ ತಲುಪಿದ ನಂತರ ನಾವಿವಾಗ ಫ್ರೆಶ್ ಅಪ್ ಆಗಿ ಇಲ್ಲಿಗೆ ಬರೋದಕ್ಕೆ ಟೆನ್ ಓ ಕ್ಲಾಕ್ ಆಗಿದೆ. ಇವಾಗ ಒಳಗಡೆ ಇವಾಗ ಬಂದಿದ್ದೀವಿ ಫ್ರೆಶ್ ಅಪ್ ಆಗಿಬಿಟ್ಟು ಕ್ಯೂನಲ್ಲಿ ದರ್ಶನ ಮಾಡು ಅಂತ ಹೇಳಿಬಿಟ್ಟು. ಯಾವಾಗಲೂ ರಾಯರ ದರ್ಶನ ಮಾಡುವ ಮೊದಲು ಮಂಚಾಲಮ್ಮ ದೇವಿಯ ದರ್ಶನವನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಯಾಕೆ ಅಂತ ಹೇಳಿದರೆ ಮಂತ್ರಾಲಯವನ್ನು ಮೊದಲು ಮಂಚಾಲಿ ಎನ್ನುವ ಹೆಸರಿಂದ ಕರೀತಾ ಇದ್ರು. ಯಾಕೆ ಅಂತ ಹೇಳಿದರೆ ಅವರು ಮೊದಲು ಇಲ್ಲಿ ನೆಲೆಸಬೇಕು ಅಂತ ಆಜ್ಞೆಯನ್ನು ನೀಡಿದಾಗ ಬೃಂದಾವನದ ಒಳಗೆ ರಾಯರು ನೆಲೆಸಿದ್ರು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ರಾಯರಿಗೆ ಸಂಬಂಧಿಸಿದಂತಹ ವಿಚಾರಗಳನ್ನು ಗೋಡೆಯಲ್ಲಿ ಸ್ಟಿಕ್ ಮಾಡಿ. ದೇವಸ್ಥಾನದ ಒಳಗೆ ಹೋಗುವಾಗ ಶಲ್ಯವನ್ನು ಧರಿಸ್ಬೇಕಾಗುತ್ತೆ. ಮೊದಲನೇ ಟೈಮ್ ಮಂತ್ರಾಲಯಕ್ಕೆ ನೀವು ಬರ್ತಾ ಇದ್ದರೆ ಮಿಸ್ ಮಾಡ್ದೇ ಶ ಪಂಚೆ ಮತ್ತು ಶಲ್ಯವನ್ನು ತೆಗೆದುಕೊಂಡು ಬನ್ನಿ. ಮತ್ತು ರಾಯರ ಗುಡಿ ಒಳಗೆ ಹೋಗುವಾಗ ಮೊಬೈಲ್ ಮತ್ತು ಫೋಟೋಸ್ ತಗೊಳ್ಳೋದಕ್ಕೆ ಅಲೋ ಮಾಡೋದಿಲ್ಲ. ಬಟ್ ವರಾಂಡ ಏನಿದೆ ಅಲ್ಲಿ ಫೋಟೋಸ್ ತಗೋಬೋದು. ರಾಯರ ಪ್ರತಿಮೆಗಳು, ಐಡಲ್ಸ್ಗಳು ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ. ಸುಬುಧೇಂದ್ರ ತೀರ್ಥ ಸ್ವಾಮಿಯವರು ತಾವೇ ಸ್ವತಃ nine thirty to ten thirty ತನಕ ಅಕ್ಷತೆಗಳನ್ನು ಅವರೇ ಕೊಡ್ತಾರೆ. ಅನ್ನಪ್ರಸಾದ ಸಂತರ್ಪಣೆ ಬಂದ್ಬಿಟ್ಟು eleven A M to two P M, ಸಂಜೆ seven thirty P M to nine P M ಈ ಟೈಮ್ ಆಗಿರುತ್ತೆ. ಟ್ವೆಲ್ ತರ್ಟಿಗೆ ಊಟ ಮುಗಿಸ್ಕೊಂಡು ಪ್ರಸಾದ ತಗೊಳ್ಳೋಣ ಅಂತ ಹೊರಗಡೆ ಬಂದ್ವಿ. ಅನ್ನ ಸಂತರ್ಪಣೆ ಮಾಡ್ತಾಯಿದ್ರು. ಅಷ್ಟರೊಳಗಡೆ ನಮಗೆ ಲೆವೆನ್ ತರ್ಟಿ ಆಗಿತ್ತು. ಸುಬುಧೇಂದ್ರ ಸ್ವಾಮಿ ತೀರ್ಥ ಅವರ ಹತ್ರ ಒಂದು ಮುದ್ರೆಯನ್ನು ಹಾಕಿಸ್ಕೊಂಡು ಅಕ್ಷತೆ ಕಾಳನ್ನು ಇಸ್ಕೊಂಡು ಹೊರಗಡೆ ಬಂದ್ವಿ. ಸನ್ನಿಧಿಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅದೇ ರೀತಿ ರಾಯರ ಸನ್ನಿಧಿಯಿಂದ ಫೈವ್ ಹಂಡ್ರೆಡ್ ಮೀಟರ್ ದೂರದಲ್ಲೇ ವೆಂಕಟೇಶ್ವರ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ರಾಯರು ಪೂಜೆಯನ್ನು ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಹಾಗೆ ಹೊರಗಡೆ ಬಂದಾಗ ಆಟೋದಲ್ಲಿ ಕರಿತಾ ಇದ್ರು. ಐದು ಪ್ಲೇಸಸ್ಗಳನ್ನು ತೋರಿಸಲಾಗುತ್ತೆ. ಒನ್ ಫಿಫ್ಟಿ ಪರ್ ಹೆಡ್ ಅಂತ ಹೇಳಿದ್ರು. ಅಭಯಾಂಜನೇಯ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಒಂದು ತುಂಗಭದ್ರಾ ನದಿ ಬ್ರಿಡ್ಜನ್ನು ಕೂಡ ನಾವಿವಾಗ ನೋಡ್ತಾ ಇದ್ದೀವಿ. ಅಭಯಾಂಜನೇಯ ದೇವಸ್ಥಾನದಲ್ಲಿ ದರ್ಶನವನ್ನು ಮಾಡಿಕೊಂಡು ಅಲ್ಲಿ ಆಟೋದಲ್ಲಿ ಸಿಕ್ಸ್ ಮೆಂಬರ್ಸ್ ಇದ್ವಿ ಟೋಟಲು. ಎಲ್ಲರೂ ಕೂಡ ನೆಕ್ಸ್ಟು ತುಂಗಭದ್ರಾ ನದಿ ಬ್ರಿಡ್ಜ್ ಮೂಲಕ ಹೋಗ್ತಾ ಇದ್ದೀವಿ. ಇವಾಗ ಟೆನ್ ಕಿಲೋಮೀಟರ್ಸ್ ದೂರ ಇರುವಂತಹ ಅಪ್ಪಣ್ಣಾಚಾರ್ಯರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಈ ಅಪ್ಪಣ್ಣಾಚಾರ್ಯರ ಮನೆ ಏನಿದೆ, ಇಲ್ಲಿ ರಾಯರು ವಿಶ್ರಾಂತಿಯನ್ನು ತಗೋತಾ ಇದ್ರು ಅಂತ ಹೇಳಲಾಗುತ್ತೆ. ಇಲ್ಲಿ ಮದುವೆಗಳನ್ನು ಕೂಡ ಮಾಡ್ತಾ ಇದ್ರು. ನೀವೇನಾದರೂ ಮದುವೆಗಳನ್ನು ಮಾಡಿಸ್ಕೋಬೇಕು ಅಂತ ಏನಾದರೂ ಇದ್ದರೆ ಒಂದ್ಸಲ ಆಡಳಿತ ಕಚೇರಿಯಲ್ಲಿ ವಿಚಾರಿಸಿ. ಬಟ್ ನಾವು ಬಂದಾಗ ಒಂದು ಜೋಡಿ ಅಲ್ಲೇ ನಿಂತಿದ್ರು, ಅಲ್ಲಿ ಅದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಆಗಿಲ್ಲ. ನೆಕ್ಸ್ಟ್ ಇವಾಗ ಫೈವ್ ಹಂಡ್ರೆಡ್ ಮೀಟರ್ ದೂರದಲ್ಲೇ ಏಕಶಿಲಾ ದೇವಸ್ಥಾನ ಅಂತ ಇದೆ. ಇಲ್ಲಿ ದರ್ಶನವನ್ನು ಮಾಡಿಕೊಂಡು ಏಕಶಿಲಾ ದೇವಸ್ಥಾನದಲ್ಲಿ ತುಂಗಭದ್ರಾ ನದಿ ತೀರದಲ್ಲೇ ರಾಯರು ಸ್ನಾನವನ್ನು ಮಾಡ್ತಾ ಇದ್ರು ಅಂತಲೂ ಕೂಡ ಹೇಳಲಾಗುತ್ತೆ.
ಅದರಲ್ಲೂ ರಾಯರ ದರ್ಶನಕ್ಕೆ ಹೋದಾಗ ನಾನು ನೋಡಿದಂತಹ ವಾಕ್ಯಗಳೇನಿದೆ ಅದನ್ನು ಇನ್ನೂ ಕೂಡ ಮರೆಯೋದಕ್ಕಾಗ್ತಾ ಇಲ್ಲ. ಆ ವಾಕ್ಯಗಳು ಏನಪ್ಪ ಅಂತ ಹೇಳಿದರೆ, ರಾಯರ ಬಳಿ ನಿಮ್ಮ ಸಮಸ್ಯೆಗಳನ್ನು ಹೇಳಬೇಡ, ಸಮಸ್ಯೆಗಳಿಗೆ ಹೇಳು, ನಿನ್ನ ಜೊತೆ ರಾಯರು ಇದ್ದಾರೆ ಅಂತ. ಎಷ್ಟು ಅದ್ಭುತವಾಗಿದೆ ಅಲ್ವಾ? ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು ತುಂಗಭದ್ರಾ ನದಿ ಎಷ್ಟು ತುಂಬಿ ಹರಿತಾ ಇದೆ ಅಂತ ಹೇಳ್ಬಿಟ್ಟು. ಮಠದಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರ ಇರುವಂತಹ ಪಂಚಮುಖಿ ದೇವಸ್ಥಾನಕ್ಕೆ ಇವಾಗ ಹೋಗ್ತಾ ಇರೋದು. ಆಂಜನೇಯನ ಪಾದವನ್ನು ಇಲ್ಲಿ ನೋಡಬಹುದಾಗಿದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ರಶ್ ಇದೆ. ಸೊ ಭಾನುವಾರ ಮತ್ತು ಗುರುವಾರ ಎರಡು ದಿನ ಬಿಟ್ಟು ಬೇರೆ ದಿನ ಬಂದರೆ ಆರಾಮಾಗಿ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೋದು. ಪಂಚಮುಖಿ ದೇವಸ್ಥಾನದಿಂದ ಫೈವ್ ಹಂಡ್ರೆಡ್ ಮೀಟರ್ ದೂರದಲ್ಲೇ ಲಕ್ಷ್ಮೀದೇವಿ ದೇವಸ್ಥಾನವನ್ನು ಕೂಡ ನೋಡ್ಬೋದು. ಈ ಲಕ್ಷ್ಮೀದೇವಿ ದೇವಸ್ಥಾನ ಬಂದ್ಬಿಟ್ಟು ಲಕ್ಷ್ಮೀ ರಾಯರ ಮನೆ ದೇವರು ಅಂತ ಹೇಳಲಾಗುತ್ತೆ. ಈ ಲಕ್ಷ್ಮೀದೇವಿ ದೇವಸ್ಥಾನದಲ್ಲಿ ಬಂಡೆಗೆ ಬೆನ್ನು ಮಾಡಿಕೊಂಡು ನಾವು ದೇವರ ದರ್ಶನವನ್ನು ಮಾಡಿದ್ರೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ನಾವು ಪಡೆದುಕೋಬೋದು. ಮಂತ್ರಾಲಯದಲ್ಲಿ ನೀರಿನ ವ್ಯವಸ್ಥೆ ಅಂತ ಹೇಳಿದ್ರೆ ಇಲ್ಲಿ ನೀರು ಅಷ್ಟು ಶುದ್ಧ ವಾಟರ್, ಫಿಲ್ಟರ್ ವಾಟರ್ ಸಿಗೋದಿಲ್ಲ. ಸೊ ಮನೆಯಿಂದನೇ ಬಾಟಲ್ಸ್ಗಳನ್ನು ತಗೊಬಂದರೆ ಒಳ್ಳೆಯದು. ಇಲ್ಲಿ ನೋಡ್ತಾ ಇರ್ಬೋದು, ಈ ಬಾವುಟ ಏನಿದೆ ಎಕ್ಸಾಕ್ಟ್ ಅದೇ ಪ್ಲೇಸ್ನಲ್ಲಿ ರಾಯರ ಬೃಂದಾವನ ಇರುವಂತಹದ್ದು. ಇದಾಗಿತ್ತು ನಮ್ಮ Sunday Mantralaya view. I hope ನೀವೆಲ್ಲ ಇಷ್ಟಪಟ್ಟಿದ್ದೀರಾ ಅಂದ್ಕೊಂಡಿದ್ದೀನಿ. ರಾಯರು ನಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋವನ್ನು ನೋಡ್ತಾ ಇರೋದಕ್ಕೆ thank you so much. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.